Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡೆ ಅನ್ನೋದನ್ನೆಲ್ಲ ತೋರಿಸಿದ್ದೀನಿ, ಆಲ್ರೆಡಿ ನೋಡಿರ್ತೀರ. ಇದು ಬಂದು ಹಬ್ಬದ ದಿವಸ ಬೆಳಗ್ಗೆ 2 ಗಂಟೆಯಿಂದನೇ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ನೈಟೇ ನಾನು ಸ್ವಲ್ಪ ಸ್ಯಾರಿ ಎಲ್ಲ ನೆರಿಗೆ ಹಿಡ್ದು ಇಟ್ಕೊಂಡಿದ್ದೆ, ಅದರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ರು ಪರವಾಗಿರಲಿಲ್ಲ. ಬಟ್ ಆದರೆ ಏನಂದರೆ ವೀಡಿಯೋ ಎಲ್ಲ ಮಾಡ್ತಾ ಸ್ವಲ್ಪ ಟೈಮ್ ಆಗೋಗುತ್ತೆ ಅಂತ ಸ್ವಲ್ಪ ಬೇಗನೆ ಎದ್ದಿದ್ದೆ. ಇವತ್ತು 2 ಗಂಟೆಯಿಂದನೇ ವೀಡಿಯೋ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ನಾನು ಈ ವಿಡಿಯೋದಲ್ಲಿ ನಾನು ಯಾವ ಥರ ದೇವರಿಗೆಲ್ಲ ಅಲಂಕಾರ ಮಾಡಿದ್ದೆ, ಹಾಗೆ ದೇವರಿಗೆ ಇಷ್ಟ ಆಗೋ ತಿಂಡಿಗಳಾಗಿರ್ಬೋದು, ವಸ್ತುಗಳು ಯಾವ್ದ್ಯಾವ್ದು ಇಟ್ಟಿದ್ದೆ ಅನ್ನೋದ್ರ ಕಂಪ್ಲೀಟ್ ವ್ಲಾಗ್ ಇದು. ಅದೇನು ಬಿಂದಿಗೆಗೆ ಸ್ಯಾರಿ ಉಡ್ಸಿದ್ದೆ ನಾನು, ಅದಕ್ಕೆ ನೀರೇನು ಹಾಕಿರಲಿಲ್ಲ ನೈಟು. ಬೆಳಗ್ಗೆ ಫಸ್ಟು ಅದಕ್ಕೆ ನೀರು ಹಾಕ್ಕೊಂಡು, ಆ ನೀರು ಕಾಯಿ ಇಡ್ತೀವಲ್ಲ ನಾವು, ಆ ಕಾಯಿಗೆ ಟಚ್ ಆಗಬೇಕು, ಆ ಥರ ನೀರನ್ನ ಹಾಕ್ಕೊಂಡಿದ್ದೆ ಬಿಂದಿಗೆಗೆ. ಬಿಂದಿಗೆಗೆ ನೀರು ಹಾಕಾದ್ಮೇಲೆ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಒಂದು ಹೂವು, ಹಾಗೆಯೇ ಒಂದು ಕಾಯಿನು, ಯಾವುದಾದ್ರೂ ಒಂದು ಕಾಯಿನ್ ಹಾಕಬೇಕಾಗುತ್ತೆ. ಬೆಳ್ಳಿದಾದರೂ ಆಗಿರ್ಬೋದು, ಚಿನ್ನದ್ದು, ಅಥವಾ ನಾರ್ಮಲ್ ಕಾಯಿನು 1 ರೂಪಾಯಿ, 2 ರೂಪಾಯಿ ಆ ಥರದ್ದು ಯಾವುದಾದ್ರೂ ಒಂದು ಕಾಯಿನ್ ಹಾಕಬೇಕಾಗುತ್ತೆ. ಕಾಯಿನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಅದರೊಳಗಡೆಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಏನು ಹಾಕಿರಲಿಲ್ಲ, ಈ 5ನ್ನ ಮಾತ್ರ ಹಾಕಿದ್ದೆ. ಅರಿಶಿನ, ಕುಂಕುಮ, ಗಂಧ, ಒಂದು ಹೂವು ಮತ್ತು ಕಾಯಿನು ಇಷ್ಟು ಹಾಕಿ ಕಳಶ ಇಡ್ತಾಯಿದ್ದೀನಿ. ಎಲೆ ಒಂದು 5 ಎಲೆ ಇಟ್ಕೊಂಡು ತೆಂಗಿನಕಾಯಿಗೆ ಅರಿಶಿನ ಹಚ್ಕೊಂಡಿದ್ದೆ, ನೀಟಾಗಿ ಅರಿಶಿನ ಹಚ್ಕೊಂಡು ಇಡ್ತಾಯಿದ್ದೀನಿ. ಇದಿಷ್ಟು ರೆಡಿ ಆದಮೇಲೆ ನಾನು ನೈಟೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಮುಕೋಡನ, ಆ ಮುಕೋಡನ ಕಾಯಿ ನೀಟಾಗಿ ಕವರ್ ಆಗೋ ಥರ ಇಟ್ಕೊಂಡು ಹಿಂದೆ ಒಂದು ಕಟ್ಕೊತಾ ಇದ್ದೀನಿ, ಒಂದು ದಾರ ಹಾಕಿ ಕಟ್ಕೊತಾ ಇದ್ದೀನಿ. ಮುಕೋಡ ಕಟ್ಟಾದಮೇಲೆ ಅದು ಸೆಂಟ್ರಿಗಿದೆಯಾ ಅಂತ ನೋಡಿಕೊಂಡು ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಾವಿದೇನು ಇಡ್ತಾ ಇದ್ದೀವಿ ಈಗಲೇ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಬಿಡಬೇಕು. ಆವಾಗವಾಗ ಕದಲಿಸೋದಾಗಲಿ ಟಚ್ ಮಾಡೋದಾಗಲಿ ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗಬಾರ್ದು ಪದೇ ಪದೇ. ಮುಕೋಡ ಕಟ್ಟಾದಮೇಲೆ ಕಾಯಿಗೆ ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಆ ಕಿರೀಟ ಭಾಗ ಏನಿದೆ ಅದು ಸ್ವಲ್ಪ ಹಿಂದಕ್ಕೆ ವಾಲ್ಕೊಂಡಂಗಿರುತ್ತೆ ನಾವು ಹೇಗೆ ಕಟ್ಟಿದ್ರು ಕೂಡ. ಅದಕ್ಕೆ ಆ ಜಾಗಕ್ಕೆ ಸ್ವಲ್ಪ ಹತ್ತಿ ಆಗಲಿ ಸ್ವಲ್ಪ ಪೇಪರ್ ಆಗಲಿ ಇಟ್ಕೊಂಡು ಸ್ವಲ್ಪ ಮುಂದಕ್ಕೆ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಆ ಜಾಗಕ್ಕೆ ಹತ್ತಿನ ಫಿಲ್ ಮಾಡ್ಕೊತಾ ಇದ್ದೀನಿ, ಆವಾಗ ಸ್ವಲ್ಪ ಸ್ಟ್ರೈಟಾಗಿ ಮುಕೋಡ ಬರುತ್ತೆ. ಅದರಿಂದ ಈಗ ಮುಕೋಡ ಎಲ್ಲ ಹಾಕಾದ್ಮೇಲೆ ಹಾಗೆ ಹೂವಿನ ಅಲಂಕಾರ ಕೂಡ ಮಾಡ್ಕೊತಾ ಇದ್ದೀನಿ. ಇದು ಹಾರ ನೆನ್ನೆ ತೋರಿಸಿದ್ನಲ್ಲ ವೀಡಿಯೋದಲ್ಲಿ, ಅದೇ ಹಾರನೇ ತುಂಬಾ ಚೆನ್ನಾಗಿ ಬಂದಿತ್ತು. ದೇವ್ರಿಗೆ ಹಾಕಾದ್ಮೇಲೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ನಾನು ಪ್ರತಿ ವರ್ಷವೂ ಕೂಡ 5 ಥರ ಹೂವನ್ನೇ ಮುಡಿಸೋದು ದೇವರಿಗೆ ಯಾವಾಗ್ಲೂ. ಈ ಸರಿನೂ ಅಷ್ಟೇ ಅದೇ ಥರನೇ 5 ಥರ ಹೂವನ್ನು ತಗೊಂಡು ಬಂದಿದ್ದೆ. ಅದನ್ನೇ ಹಾಕಿ ಈಗ ಅಲಂಕಾರ ಕೂಡ ಮಾಡ್ಕೊತಾ ಇದ್ದೀನಿ. ಒಂದು ಕಾಕಡ, ಶಾವಂತಿಗೆ, ಕನಕಾಂಬ್ರ, ಹಾಗೆಯೇ ತುಳಸಿ ಹಾರ, ಹಾಗೆ ಕಮಲದ ಹೂವು ಇಷ್ಟನ್ನು ಕೂಡ ಹಾಕಿ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ.
ಕಮಲದ ಹೂವನ್ನ ಹಾಗೆ ನಾರ್ಮಲಾಗಿ ಇಡೋಕ್ಕಿಂತ ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ಇಡೋಣ ಅಂತ ಅಂದ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಂಡು ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಿತ್ತು ಅದು. ತಲೆ ಮೇಲೆ ಇಟ್ಟಿದ್ದೆ ಒಂದು, ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಅದರಿಂದ ನಿಮಗೂ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದೊಂದೇ ದಳನ ಓಪನ್ ಮಾಡಿ ಈ ಥರ ಎರಡು ಸರಿ ಫೋಲ್ಡ್ ಮಾಡ್ಕೋಬೇಕು. ಒಂದು ಸರಿ ಲೆಫ್ಟಿಗೆ ಫೋಲ್ಡ್ ಮಾಡಿ ಮತ್ತು ಇನ್ನು ಅರ್ಧಕ್ಕೆ ರೈಟಿಗೆ ಫೋಲ್ಡ್ ಮಾಡಿಕೊಂಡ್ರೆ ಈ ಥರ ಒಂದು ಚೆನ್ನಾಗಿ ರೋಸ್ ಥರನೇ ಓಪನ್ ಆಗುತ್ತೆ ನೀಟಾಗಿ ಒಳಗಡೆ. ಅದು ನಾರ್ಮಲಾಗಿ ಓಪನ್ ಮಾಡಿ ಇಡೋದ್ಕಿಂತ ಈ ಥರ ಇಟ್ಟಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ತಲೆ ಮೇಲೆ ಇಟ್ಟಾಗ ಅದು ಇಟ್ಟಿದ ತಕ್ಷಣ ನಂಗೆ ತುಂಬಾ ಇಷ್ಟ ಆಗೋಯಿತು. ಅದೊಂಥರ ರೋಸು ಓಪನ್ ಆದಾಗ ಚೆನ್ನಾಗಿ ಕಾಣುತ್ತಲ್ಲ, ಆ ಥರ ಕಾಣ್ತಾ ಇತ್ತು. ಲೋಟಸ್ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಬಂದವರೆಲ್ಲ ಕೇಳ್ತಾಯಿದ್ರು ಏನದು ಅಂತ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿ ಕಾಣ್ತಿತ್ತು. ಹಾಗೆ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನಾನು ಕೂಡ ಏನು ಈ ಪೂಜೆ ಮಾಡೋದ್ರಲ್ಲೇನು ಪರ್ಫೆಕ್ಟ್ ಅಲ್ಲ, ಪ್ರತಿ ವರ್ಷ ಒಂದೊಂದು ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ಈ ವರ್ಷವೂ ಒಂದೇನೋ ಕಲ್ತಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಲಕ್ಷ್ಮೀ ದೇವರಿಗೆ ಪ್ರಿಯವಾದ ಈ ಮೂರು ವಸ್ತುಗಳನ್ನ ತೋರಿಸ್ತಾ ಇದ್ದೀನಿ. ಗೋಮತಿ ಚಕ್ರ, ಕೌಡೆ ಮತ್ತು ಇದು ಕಮಲದ ಬೀಜ ಅಂತ. ಆ ಕಪ್ಪುಗೆ ಏನಿದೆ ಅದು ಕಮಲದ ಬೀಜ. ಗೋಮತಿ ಚಕ್ರ ಅದು ವೈಟ್ ಕಲರು, ಮಧ್ಯದಲ್ಲಿ ಸುರುಳಿ ಸುತ್ತಿರೋ ಥರ ಇದೆ, ಅದು ಗೋಮತಿ ಚಕ್ರ. ಹಾಗೆ ಕೌಡೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಕೌಡೆ ಹೇಗಿರುತ್ತೆ ಅಂತ. ಹಾಗೆ ಕೌಡೆ ನಾವು ತೊಗೊಳ್ಬೇಕಾದ್ರೆ ಮೇಲ್ಗಡೆ ಅರಿಶಿನ ಕಲರ್ ಇರುತ್ತೆ, ಅದನ್ನು ನೋಡಿ ತೊಗೋಬೇಕು, ಅದು ಮಾತ್ರನೇ ಶ್ರೇಷ್ಠವಾದದ್ದು. ಈ ಮೂರು ವಸ್ತು ಲಕ್ಷ್ಮೀ ದೇವರಿಗೆ ತುಂಬಾ ಇಷ್ಟ ಆಗಿರುವಂಥದ್ದು. ನನಗೆ ಕೌಡೆ ಇಟ್ಟು ಪೂಜೆ ಮಾಡೋದ್ರ ಬಗ್ಗೆ ಗೊತ್ತಿತ್ತು, ಬಟ್ ಆದರೆ ಇದು ಗೋಮತಿ ಚಕ್ರ ಏನಿದೆ ಅದು ಮತ್ತು ಕಮಲದ ಬೀಜ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಈ ಸರಿ ಗೊತ್ತಾಯಿತು, ಅದರಿಂದ ಅದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು 11 11 ಇಡ್ತಾಯಿದ್ದೀನಿ. ಕೆಲವರು ಬೇಕಾದರೆ 5, 9 ಆ ಥರ ಇಟ್ಕೋಬೋದು. ನಾನು 11 ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ನಾನು ಮಡ್ಲಕ್ಕಿ ಯಾವ ಥರ ತುಂಬಿದ್ದೆ ಅಂತ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಒಂದು ತಟ್ಟೆ ತುಂಬ ಅಕ್ಕಿ ಹಾಕಿದ್ದೀನಿ. ಅದ್ರ ಜೊತೆಗೆ ಹಾಗೆಯೇ ಕೊಬ್ಬರಿ ಮತ್ತು ಹುರ್ಗಡ್ಲೆನ ತುಂಬಿದ್ದೀನಿ. ಕೊಬ್ಬರಿ ಒಳಗೇನೆ ಹುರ್ಗಡ್ಲೆನ ಹಾಕಿದ್ದೀನಿ. ಹಾಗೆ ಒಂದು ಅಚ್ಚು ಬೆಲ್ಲ, ಹಾಗೆ ಬ್ಲೌಸ್ ಪೀಸು. ನಾನು ಈ ಸೀರೆ ಏನು ಉಡ್ಸಿದ್ದೀನಿ ಅದರಲ್ಲಿ ಕಟ್ ಮಾಡ್ಕೊಂಡಿರೋದಿಲ್ಲ ಬ್ಲೌಸ್ ಪೀಸ್ನ, ಪೂಜೆ ಎಲ್ಲ ಆದಮೇಲೆ ಕಟ್ ಮಾಡೋದು. ಆದ್ದರಿಂದ ಬೇರೆ ಬ್ಲೌಸ್ ಪೀಸ್ನ ಇಟ್ಟು ಮಡ್ಲಕ್ಕಿ ತುಂಬ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಬಾಗಿನ ಸೆಟ್ ಅಂತ ಒಂದು ಸಿಗುತ್ತೆ, ಅದನ್ನು ಕೂಡ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಹಾಗೆ ಹಸಿರು ಬಳೆ ಅಥವಾ ಕೆಂಪು ಬಳೆ ಯಾವ್ದು ಬೇಕಾದ್ರೂ ಇಟ್ಕೋಬೋದು. ನಾನು ಹಸಿರು ಬಳೆ ಇಟ್ಟಿದ್ದೀನಿ. ಹುರ್ಗಡ್ಲೆ ಜೊತೆಗೆ ಖರ್ಜೂರ ಕೂಡ ಹಾಕ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ನ ಸಪ್ರೇಟಾಗಿ ಇಡ್ತಿರೋದ್ರಿಂದ ಅದಕ್ಕೇನು ಹಾಕಕ್ಕೆ ಹೋಗಿಲ್ಲ. ಹಾಗೆ ಒಂದು ಹೂವು ಕೂಡ ಇಟ್ಟಿದ್ದೀನಿ ಮಡ್ಲಕ್ಕಿಗೆ. ರೆಡ್ ಕಲರ್ ಹೂವು ಅಂದರೆ ದೇವ್ರಿಗೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಒಂದು ರೋಸ್ ಬಿಟ್ಟಿತ್ತು ನಮ್ಮ ಗಿಡದಲ್ಲೇ, ಅದನ್ನೇ ಇಟ್ಟಿದ್ದೀನಿ. ಬಟ್ಲಡಿಕೆ 5, ಹಾಗೆ ವೀಳ್ಯದೆಲೆ 5, ಅದ್ರ ಜೊತೆಗೆ ಹಾಗೆ ಅರಶಿನ ಕುಂಕುಮ. ನಾನು ಈ ಥರ ಇಷ್ಟು ಇಟ್ಟು ಮಡ್ಲಕ್ಕಿನ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಏನಾದರೂ ಮಿಸ್ ಮಾಡಿದ್ದೀನಿ ಅಂತ ಅನಿಸಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ತಿಳ್ಕೊತೀನಿ. ತುಪ್ಪದ ದೀಪನ ಹಚ್ತೀನಿ ಪ್ರತಿ ವರ್ಷವೂ ನಾನು. ಹಾಗೆಯೇ ಈ ವರ್ಷವೂ ಕೂಡ ತುಪ್ಪನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಮನೆಯಲ್ಲೇ. ಹಾಗೆ ಎಲ್ಲ ರೆಡಿ ಆದಮೇಲೆ ದೇವರಿಗೆ ಗೆಜ್ಜೆ ವಸ್ತ್ರ ಮತ್ತು ತಾಳಿ, ಅಂದರೆ ಅರ್ಶಿಣದ ಕೊಂಬುದು, ಅದು ತುಂಬಾ ಮುಖ್ಯ. ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅದಷ್ಟು ಹಾಕಾದ್ಮೇಲೆ ನಿಮ್ಮ ಹತ್ರ ಇರೋಂತಹ ಒಡವೆಗಳನ್ನೆಲ್ಲ ಹಾಕಿ ಅಲಂಕಾರ ಮಾಡಿದ್ರಾಯಿತು, ದೇವರ ಅಲಂಕಾರ ಮುಗಿಯುತ್ತೆ.
ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ರಂಗೋಲಿ ಹಾಕ್ಬಿಟ್ಟು ಆಮೇಲೆ ರೆಡಿಯಾಗಿ ದೇವ್ರನ್ನ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ತುಂಬ ಕತ್ತಲೆ ಇದ್ದಿದ್ದರಿಂದ ಕೆಳಗಡೆ ಹೋಗಿರಲಿಲ್ಲ. ಈ ರಂಗೋಲಿ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಒಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಹಾಗೆ ಹೊಸ್ಲಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಂದು ರಂಗೋಲಿ ಬಿಡೋಣ ಅಂತ ಬಿಡ್ತಾಯಿದ್ದೆ. ಇದು ಜಾಸ್ತಿ ಹೊತ್ತಿರೋದೇ ಡೌಟು, ಆದರೂ ಇರಲಿ, ಇವತ್ತು ಪೂಜೆ ಮಾಡೋವರೆಗಾದರೂ ಇರಲಿ ಅಂತ ಅಂದ್ಬಿಟ್ಟು ಬಿಡ್ತಾಯಿದ್ದೀನಿ. ಈ ರಂಗೋಲಿ ಬಂದು ಮಹಾಲಕ್ಷ್ಮಿ ಅಷ್ಟದಳ ರಂಗೋಲಿ ಅಂತ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಅದಕ್ಕೆ ಅದನ್ನೇ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ಇದು ಬಿಡಬೇಕಾದ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಬಟ್ ಆದರೆ ಬಿಟ್ಟಾದಮೇಲೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇದಿಷ್ಟು ಕೆಲಸ ಆದಮೇಲೆ ಹಾಗೆಯೇ ಪೂಜೆ ಮಾಡಬೇಕಾದ್ರೆ ಸ್ಯಾರಿ ಇಲ್ಲದೇ ಇದ್ದರೆ ಚೆನ್ನಾಗಿರುತ್ತಾ, ಅದಕ್ಕೆ ಸ್ಯಾರಿ ಕೂಡ ಉಟ್ಕೊಂಡಿದ್ದೆ. ಹಾಗೆ ಅಷ್ಟು ಬೆಳಗ್ಗೆನೆ ನೈವೇದ್ಯಕ್ಕೇನು ಮಾಡೋಕ್ಕಾಗಿರಲಿಲ್ಲ. ರಸಾಯನ ಮಾಡಿ ಒಂದು ಗ್ಲಾಸ್ ಹಾಲಿಟ್ಟು ಪೂಜೆನ ಶುರು ಮಾಡಿದೆ. ಹಾಗೆ ಪೂಜೆ ಶುರು ಮಾಡೋಕ್ಕೂ ಮುಂಚೆ ಬೆನಕನು ಕೂಡ ಮಾಡಿಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆನ ಶುರು ಮಾಡ್ತಾಯಿದ್ದೀನಿ.
उत्तिष्ठोत्तिष्ठ श्रीलक्ष्मी उत्तिष्ठ हरिवल्लभे उत्तिष्ठ वैकुण्ठनिलये त्रैलोक्यं मङ्गलं कुरु। उत्तिष्ठोत्तिष्ठ श्रीलक्ष्मी उत्तिष्ठ हरिवल्लभे उत्तिष्ठ वैकुण्ठनिलये त्रैलोक्यं मङ्गलं कुरु। उत्तिष्ठोत्तिष्ठ श्रीदेवी उत्तिष्ठ जगदम्बिके उत्तिष्ठ सकलाराध्ये त्रैलोक्यं रक्षणं कुरु। उत्तिष्ठोत्तिष्ठ श्रीदेवी उत्तिष्ठ जगदम्बिके उत्तिष्ठ सकलाराध्ये त्रैलोक्यं रक्षणं कुरु। भास्वानुदेश्यति हसन्ति सरोरुहाणि प्राभाति कोपवन एष तनोति गन्धम् कूजन्ति पक्षिनिवहास्तव दर्शनार्थम् श्रीमहालक्ष्मी हरिप्रिये तव सुप्रभातम्। भास्वानुदेश्यति हसन्ति सरोरुहाणि प्राभाति कोपवन एष तनोति गन्धम् कूजन्ति पक्षिनिवहास्तव दर्शनार्थम् श्रीमहालक्ष्मी हरिप्रिये तव सुप्रभातम्। तारालिमण्डितनभस्थलमध्यवर्ती शीतांशुरेशवनदिं त्वपर।
ಪೂಜೆ ಎಲ್ಲ ಮುಗಿಸಿ ನೈವೇದ್ಯಕ್ಕೆ ಏನಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ಇವತ್ತು ನಾನು ನೈವೇದ್ಯಕ್ಕೆ ಇಡ್ತಿರೋ ಪ್ರತಿಯೊಂದು ಐಟಮಿಗೂ ಕೂಡ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಚಿತ್ರಾನ್ನಕ್ಕೂ ಕೂಡ ಈರುಳ್ಳಿ ಹಾಕ್ತಾಯಿಲ್ಲ, ಹಾಗೆ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಒಗ್ಗರಣೆ ಹಾಕೋ ಥರನೇ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿರೋವಂಥ ತರಕಾರಿಗಳನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ, ಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ಹುಳಿ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ ಚಿತ್ರಾನ್ನ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ಯೂಸ್ ಮಾಡ್ದಂಗೆ ಮಾಡಿದರೂ ಕೂಡ. ಆ ಥರ ಈರುಳ್ಳಿ ಯೂಸ್ ಮಾಡ್ದಂಗೆ ಮಾಡಿದ್ದೀವಿ ಅಂತಲೇ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ನಾನ್ ವೆಜ್ ಲೆಕ್ಕಕ್ಕೆ ಅಂತಲೇ ಅಂತಾರೆ ಕೆಲವರು. ಆದ್ದರಿಂದ ನಾನಿವತ್ತು ನೈವೇದ್ಯಕ್ಕೆ ಇಡೋದಕ್ಕೆ ಈರುಳ್ಳಿ ಯಾವುದು ಯೂಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಹಾಗೇ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮುಗೀತು. ಚಿತ್ರಾನ್ನ ಆದಮೇಲೆ ಸ್ವಲ್ಪ ಬೀನ್ಸ್ ಪಲ್ಯನೂ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ಅದೇ ಥರ ಒಗ್ಗರಣೆ ಮಾಡ್ಕೊಂಡಿದ್ದೆ. ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋಂತಹ ಬೀನ್ಸ್ ಹಾಕಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ, ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಬೀನ್ಸ್ ಪಲ್ಯನೂ ಕೂಡ ರೆಡಿ ಆಗುತ್ತೆ.
ಹಾಗೆ ಅದ್ರ ಜೊತೆಗೆ ಕೋಸಂಬರಿ ಮತ್ತು ಹೆಸ್ರು ಕಾಳು ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ದೇವ್ರ ನೈವೇದ್ಯಕ್ಕೆ ಸ್ವೀಟ್ ಇಲ್ಲ ಅಂದರೆ ಚೆನ್ನಾಗಿರುತ್ತಾ, ಅದಕ್ಕೋಸ್ಕರ ಹೆಸ್ರು ಬೇಳೆ ಪಾಯಸ ಮತ್ತು ಒಬ್ಬಟ್ಟು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇವತ್ತು ನಾನು ಟೊಮೆಟೊ ಸಾಂಬಾರು ಮಾಡ್ಕೊಂಡಿದ್ದೆ. ಅದಕ್ಕೂ ಕೂಡ ಈರುಳ್ಳಿನಾಗಲಿ ಬೆಳ್ಳುಳ್ಳಿನಾಗಲಿ ಯೂಸ್ ಮಾಡೋಕ್ಕೆ ಹೋಗಿರಲಿಲ್ಲ. ಟೊಮೆಟೊ, ಬೇಳೆ, ಒಣಗಿರೋ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ ಬೇಯಿಸ್ಕೊಂಡು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಒಂದು ಒಗ್ಗರಣೆ ಹಾಕ್ಕೊಂಡು ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಆಯಿತು, ಟೊಮೆಟೊ ಸಾಂಬಾರು ರೆಡಿ ಆಗುತ್ತೆ. ಇದಿಷ್ಟು ಅಡುಗೆ ಮಾಡೋಷ್ಟೊತ್ತಿಗೆ 10 ಗಂಟೆ ಆಗೋಗಿತ್ತು. ಹಾಗೆ ನೈವೇದ್ಯಕ್ಕಿಟ್ಟು ರಾಹುಗಾಲದಲ್ಲಿ ನಿಂಬೆಹಣ್ಣು ದೀಪ ಕೂಡ ಹಚ್ಚೋಣ ಅಂತ ಅಂದ್ಬಿಟ್ಟು ನೈವೇದ್ಯಕ್ಕೆ ಇಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಹೆಣ್ಣು ದೇವ್ರುಗಳಿಗೆ ರಾಹುಗಾಲದಲ್ಲಿ ನಿಂಬೆಹಣ್ಣು ದೀಪ ಹಚ್ತೀವಿ ನಾವು ಯಾವಾಗ್ಲೂ. ಅದೇ ಥರನೇ ಈ ಲಕ್ಷ್ಮೀ ದೇವರಿಗೂ ಕೂಡ ರಾಹುಗಾಲದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ನಿಂಬೆಹಣ್ಣು ದೀಪನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ನಿಂಬೆಹಣ್ಣು ದೀಪನ ನಾರ್ಮಲಾಗಿ ನಾವು 2 ಅಥವಾ 5, 9, 11 ಆ ಥರ ಹಚ್ತೀವಿ. ಅದೇ ರೀತಿಯೇ ನಾನು 2ನ ರೆಡಿ ಮಾಡ್ಕೊಂಡಿದ್ದೆ. ಒಂದೊಂದು ವರ್ಷ ಪೂಜೆ ಮಾಡಿದಾಗಲೂ ಕೂಡ ಒಂದೊಂದು ವರ್ಷ ಒಂದೊಂದು ಹೊಸ ವಿಷಯಗಳನ್ನ ನಾನಂತೂ ತಿಳ್ಕೊತಾನೆ ಇದ್ದೀನಿ. ನೋಡೋಣ ನೆಕ್ಸ್ಟ್ ವರ್ಷ ಅಷ್ಟೊತ್ತಿಗೆ ಇನ್ನೇನು ಹೊಸ ವಿಷಯ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಏನು ತಿಳ್ಕೊತೀನಿ ಅಂತ.
ಆತೂನ ಇಂದ್ರಕ್ಷುಮಂತಂ ಚಿತ್ರಂ ಗ್ರಾಭಂ ಸಂಗೃಭಾಯ ಮಹಾಹಸ್ತಿ ದಕ್ಷಿಣೇನ ವಿದ್ಮಾಹಿತ್ವಾ ತುವಿಕೂರ್ಮಿಂ ತುವಿದೇಷ್ಣಂ ತುವಿಮಘಂ ತುವಿಮಾತ್ರಮವೋಭಿಃ ನ ಹಿತ್ವಾ ಶೂರದೇವಾ ನಮರ್ತಾಸೋ ದಿತ್ಸಂತಂ ಭೀಮಂ ನಗಾಂ ವಾರಯಂತೆ.
ಜಯ ಗಣೇಶ ನಿನಗೆ ವಂದನೆ, ಸುಪ್ರಭಾತ ನಿನಗೆ ಹೃದಯದರ್ಚನೆ. ದಿವ್ಯ ದಿವ್ಯ ಮೂರುತಿ ನಮ್ಮ ಭವ್ಯ ಬಾಳ ಸಾರಥಿ.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಆ, ಆ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮಿ, ನೀ ಧನವಾಗಿ ಧಾನ್ಯವಾಗಿ ಬಾರಮ್ಮ.
ಪೂಜೆ ಎಲ್ಲ ಮುಗೀತು. ಹಾಗೆ ನಮ್ಮದು ಕೂಡ ಊಟ ಎಲ್ಲ ಆಯಿತು. ನೋಡಿದ್ರೆ ಹೊರಗಡೆ ಫುಲ್ ಮಳೆ ಬರ್ತಾಯಿದೆ. ಈಗ 3-4 ದಿವಸದಿಂದ ಅಂತೂ ತುಂಬಾ ಬಿಸಿಲು ಹೊಡಿತಾ ಇತ್ತು. ಈಗ ಫುಲ್ಲು ಮಳೆ ಶುರು ಆಗಿದೆ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಮೇಯ್ನ್ ಅರ್ಶಿನ ಕುಂಕುಮನೇ. ಸಂಜೆ ಅರ್ಶಿನ ಕುಂಕುಮ ಕೂಡ ಕರೆದಿದ್ದೆ. ಹಾಗೆ ಕೆಲವೊಂದು ಮನೆಗೆ ನಾನು ಕೂಡ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಬಂದೆ. ಇದೆಲ್ಲ ಮುಗ್ದಾದ್ಮೇಲೆ ಸ್ವಲ್ಪ ದೇವರಿಗೆ ಕೂಡ ಆರತಿ ಎಲ್ಲ ಮಾಡೋಣ, ಕದಲಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸಂಜೆ ಆರತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಮ್ಮನೇಲಿ ಒಂದು ದಿವಸ ದೇವ್ರನ್ನ ಕೂರಿಸಿ ಹುಷಾರಾಗಿ ನೋಡ್ಕೊಳ್ಳೋದೇ ತುಂಬಾ ಕಷ್ಟ. ಅಂಥದ್ರಲ್ಲಿ 3 ದಿವಸ ಎಲ್ಲ ಕೂರ್ಸೋದಕ್ಕೆ ಆಗೋದಿಲ್ಲ. ಯಾಕಂದರೆ ಮಕ್ಕಳೆಲ್ಲ ಇರೋದ್ರಿಂದ ಸ್ವಲ್ಪ ಎಳೆಯೋದೆಲ್ಲ ಮಾಡ್ತಾರೆ. ಅದರಿಂದ ಒಂದೇ ದಿವಸಕ್ಕೆ ನಾನು ತೆಗೆದ್ಬಿಡ್ತೀನಿ. ಆದರೆ ಶುಕ್ರವಾರನೇ ತೆಗಿಯೋದಿಲ್ಲ. ಶುಕ್ರವಾರ ಕದಲಿಸ್ಬಿಟ್ಟು ಶನಿವಾರ ಬೆಳಗ್ಗೆ ನಾನು ತೆಗಿತೀನಿ. ಲಾಸ್ಟಿಗೆ ರತ್ನೀರು ಆರತಿ ಮಾಡಿ ಬಲಗಡೆ ಇರೋ ಅಂತಹ ಒಂದು ಹೂವನ್ನು ತೆಗಿತೀನಿ. ಹೂವು ತೆಗೆದ್ರೆ ಅದು ಕದಲಿಸ್ದಂಗೆ ಲೆಕ್ಕ ಬರುತ್ತೆ. ಒಂದೇ ದಿವಸಕ್ಕೆ ತೆಗಿಬೇಕಂದ್ರೆ ತುಂಬಾ ಬೇಜಾರಾಗ್ತಿತ್ತು, ಯಾಕಂದರೆ ಅಷ್ಟು ಚೆನ್ನಾಗಿ ಕಾಣ್ತಿತ್ತು ದೇವರು ಅದರಿಂದ. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳೆಲ್ಲ ಇರೋದ್ರಿಂದ ಜಾಸ್ತಿ ದಿವಸ ಇಟ್ಕೊಳ್ಳೋಕ್ಕೂ ಆಗಲ್ಲ. ನಾವೆಲ್ಲ ಹಬ್ಬ ಹಬ್ಬ ಅಂತ ಎಷ್ಟು ದಿವಸದಿಂದ ಡೆಕೋರೇಷನಿಂದ ಹಿಡ್ದು ಮನೆ ಕ್ಲೀನಿಂಗು ಅದು ಇದು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದು. ಇದೆಲ್ಲ ಒಂದೇ ದಿವಸಕ್ಕೆ ಮುಗ್ದೋಗುತ್ತಲ್ಲ ಅಂತ ತುಂಬಾ ಬೇಜಾರಾಗ್ತಿತ್ತು. ನೈಟೇ ಇದನ್ನು ಕದಲಿಸ್ಬಿಟ್ಟು ಶನಿವಾರ ಬೆಳಗ್ಗೆ ಇದನ್ನು ತೆಗಿತೀನಿ ನಾನು. ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ದೇವರಿಗೆ ಪೂಜೆ ಎಲ್ಲ ಮುಗಿಸಿ ಒಂದೊಂದಾಗಿ ಎಲ್ಲ ತೆಗಿತಾ ಇದ್ದೆ. ಮಡ್ಲಕ್ಕಿ ಏನಿದೆ ಹಾಗೆ ಎತ್ತಿಟ್ಟಿರ್ತೀನಿ ನಾನು. ಇದನ್ನು ಯಾವುದಕ್ಕೂ ಕೂಡ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಯಾವುದಾದ್ರೂ ಹೆಣ್ಣು ದೇವಸ್ಥಾನಕ್ಕೆ ಹೋದಾಗ ಈ ಮಡ್ಲಕ್ಕಿನ ತಗೊಂಡೋಗಿ ಕೊಡ್ತೀನಿ. ಆ ಥರ ದೇವಸ್ಥಾನಕ್ಕೆ ಹೋಗೋಕ್ಕಾಗದೇ ಇದ್ದರೆ ಈ ಅಕ್ಕಿ ಬೆಲ್ಲ ಎಲ್ಲ ಏನಿದೆ ಅದರಲ್ಲಿ ಏನಾದ್ರು ಒಂದು ಸ್ವೀಟನ್ನ ಮಾಡಿಕೊಂಡು ತಿನ್ನೋ ಅಂಥದ್ದು ಕೂಡ ಮಾಡ್ತಾರೆ. ಹಬ್ಬಕ್ಕೆ ಮುಂಚೆ ಎಷ್ಟು ಪ್ರಿಪ್ರೇಷನ್ ಮಾಡ್ಕೊತೀವೋ ಅದೇ ಥರನೇ ಹಬ್ಬ ಆದಮೇಲೂ ಕೂಡ ಇದೆಲ್ಲ ಎತ್ತಿಡೋದಕ್ಕೆ ಅಷ್ಟೇ ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ. ಒಂದು ಕಡೆಯಿಂದ ನೀಟಾಗೆಲ್ಲ ಎತ್ಕೊಂಡು ಮತ್ತು ಆ ದೀಪಗಳು ಆ ಚೊಂಬು ಎಲ್ಲ ತೊಳೆದಿಡೋಷ್ಟೊತ್ತಿಗೆ ಮತ್ತೆ ಅಷ್ಟೇ ಸುಸ್ತಾಗುತ್ತೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಏನೋ ಒಂಥರ ಖುಷಿ ಇರುತ್ತೆ. ಆದ್ರೂ ಸುಸ್ತು ಅಂತ ಅನ್ಸೋದೇ ಇಲ್ಲ, ಒಂಥರ ಏನೋ ಸಮಾಧಾನ ಖುಷಿ ಆ ಥರನೇ ಅನಿಸುತ್ತೆ.
ಸ್ಯಾರಿ ಎಲ್ಲ ತೆಗ್ದಾದ್ಮೇಲೆ ಆ ಕಳ್ಶಕ್ಕೆ ನೀರು ಏನು ಇಟ್ಟಿದ್ದೋ ಆ ನೀರನ್ನ ಒಂದು ತೆಂಗಿನ ಗಿಡಕ್ಕೋ ಯಾವುದಾದ್ರೂ ಒಂದು ಗಿಡಕ್ಕೆ ಯಾರೂ ಓಡಾಡದಿರೋ ಜಾಗದಲ್ಲಿ ಹುಯ್ಬೇಕು. ಆ ನೀರನ್ನ ತುಳಿಯೋಕೆ ಹೋಗಬಾರ್ದು. ಅದರಿಂದ ನಾವು ಟೆರಸ್ ಮೇಲೆ ಒಂದು ತೆಂಗಿನ ಸಸಿ ನೆಟ್ಟಿದ್ದು ಆ ಗಿಡಕ್ಕೆ ಹಾಕ್ಕೊತಾ ಇದ್ದೀವಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಪ್ಲೀಸ್ ಅಂತ ಹೇಳ್ತಾ, ನಾನು ಪೂಜೆ ಮಾಡಿರೋ ರೀತೀಲಿ ಏನಾದರೂ ಮಿಸ್ ಮಾಡಿದ್ದೀನಿ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ. ಇಲ್ಲಿಗೆ ನಾನು ಈ ವರಮಹಾಲಕ್ಷ್ಮಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. ಹೀಗೆ ವೀಡಿಯೋಸ್ ನೋಡ್ತಾ ಇರಿ. ಆ ತಾಯಿ ನಿಮ್ಮೆಲ್ಲರಿಗೂ ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, bye, see you the next vlog.